ನಮಸ್ತೆ ಆತ್ಮೀಯ ಗೆಳೆಯರೇ, ತಮಗೆಲ್ಲರಿಗೂ Raman tutorials for G K ಚಾನಲ್ಗೆ ಆತ್ಮೀಯ ಸ್ವಾಗತ. ಗೆಳೆಯರೇ, ಈ ದಿನ K S, K P S C, S D F D ಹಾಗೆ ಮೌಲಾನಾ ಅಜಾದ್ ನೇಮಕಾತಿ ವಿಶೇಷ ಸಂಚಿಕೆಯನ್ನು ತರ್ತಾ ಇದ್ದೀನಿ. ಈ ದಿನ ನಾನು ಎರಡು ಸಾವಿರದ ಹತ್ತೊಂಬತ್ತರ ಫೆಬ್ರವರಿ ತಿಂಗಳ ಮೊದಲ ಎರಡು ವಾರಗಳಲ್ಲಿ ನಡೆದಂತಹ ಪ್ರಮುಖ ಘಟನೆಗಳನ್ನು ತಮಗೆ ನೀಡ್ತಾ ಇದ್ದೀನಿ ಸ್ನೇಹಿತರೆ. ಹಾಗೆಯೇ ಈ ಮೂಲಕ ಪರೀಕ್ಷೆ ತಯಾರಿಯನ್ನು ತಾವು ಆರಂಭಿಸಲಿ ಅನ್ನುವಂಥ ಉದ್ದೇಶದಿಂದ ಹಾಗೆ ಜಿ ಕೆ ಸಂಬಂಧಪಟ್ಟಂಥ ವೀಡಿಯೋಗಳನ್ನು ಹಾಗೆ ಪ್ರಶ್ನೆ ಪತ್ರಿಕೆಗಳನ್ನು ಕೂಡ ನಾನು ಬಿಡಿಸಲಿದ್ದೇನೆ, ಕೆ ಎಸ್ ಮತ್ತು ಎಸ್ ಡಿ ಎಫ್ ಡಿ ಹಾಗೆ ಈ ಥರ ಎಲ್ಲ ಪರೀಕ್ಷೆಗೆ ಸಂಬಂಧಪಟ್ಟ ಹಾಗೆ. ಹಾಗಾಗಿ ಮೊದಲ ಬಾರಿ ನಮ್ಮ ಚಾನಲ್ ನೋಡ್ತಾರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಹಾಗೆ ಬೆಲ್ ಐಕನನ್ನು ಪ್ರೆಸ್ ಮಾಡಿ. ಈ ಮಾಡೋ ಮೂಲಕ ಮುಂಬರುವ ದಿನಗಳಲ್ಲಿ ನೋಟಿಫಿಕೇಷನನ್ನು ಪಡಿಬೋದು. ಈಗ ನೋಡಿ, ಮೊದಲ ನ್ಯೂಸನ್ನು ತಗೋರ್ತಾ ಇದ್ದೀನಿ. ವಂದೇ ಮಾತರಂ ಎಕ್ಸ್ಪ್ರೆಸ್ ಟ್ರೈನಿಗೆ ನಿನ್ನೆ ಮೋದಿಯವರು ಚಾಲನೆ ನೀಡಿದ್ದಾರೆ. ಹಾಗಾದರೆ ಈ ಪ್ರಶ್ನೆ ಯಾವ ರೀತಿ ಪ್ರಶ್ನೆ ಇದ್ರ ಮೇಲೆ ಬರಲಿದೆ ಅನ್ನೋದನ್ನು ನೋಡಬೇಕು. ಏನು ಅಂತಂದರೆ ನೋಡಿ, ಮೇಕ್ ಇನ್ ಇಂಡಿಯಾ ಯೋಜನೆಯಡಿಯಲ್ಲಿ ತಯಾರಾದಂಥ ಮೊದಲ ಸೆಮಿ ಸ್ಪೀಡ್ ರೈಲು ಇದಾಗಿದೆ. ಇದು ಬಹಳ ಪ್ರಮುಖವಾಗಿ ಬರುವಂಥ ಕಾನ್ಸೆಪ್ಟ್. ಅಂದರೆ ಮೇಕ್ ಇನ್ ಇಂಡಿಯಾದ ಯೋಜನೆಯಡಿಯಲ್ಲಿ ಭಾರತದ ಮೊಟ್ಟ ಮೊದಲ ಸೆಮಿ ಸ್ಪೀಡ್ ರೈಲು ಯಾವುದು ಅಂತ ಕೇಳೋ ಪ್ರಶ್ನೆಗೆ ಅದಕ್ಕೆ ಉತ್ತರ ವಂದೇ ಮಾತರಂ ಅಥವಾ ವಂದೇ ಭಾರತ್ ಎಕ್ಸ್ಪ್ರೆಸ್ ಅಂತ ನಾವು ಹೇಳ್ಬೋದು. ಹಾಗೆಯೇ ಇದು ಯಾವ ಜಂಕ್ಷನ್ ನಡುವೆ ನಡೆಯುತ್ತೆ ಅಂತಂದರೆ ಇದು ದೆಹಲಿ ಮತ್ತು ವಾರಣಾಸಿ ನಡುವೆ ಸಂಚರಿಸುವ ಈ ರೈಲು ನೂರ ಅರವತ್ತು ಕಿಲೋಮೀಟರ್ ವೇಗದಲ್ಲಿ ಚಲಿಸಲಿದೆ. ಇದು ಪ್ರಮುಖವಾಗಿ ದೆಹಲಿ ಮತ್ತು ವಾರಣಾಸಿ ನಡುವೆ ಚಲಿಸುತ್ತೆ. ಹಾಗೆಯೇ ಭಾರತದ ಅತ್ಯಂತ ವೇಗದ ಟ್ರೈನ್ ಏಯ್ಟೀನ್ ರೈಲ್ ವಂದೇ ಮಾತರಂ ಆಗಿದೆ ಅಥವಾ ವಂದೇ ಭಾರತ್ ಆಗಿದೆ. ಇದು ಹದಿನಾರು ಬೋಗಿಯನ್ನು ಹೊಂದಿದೆ. ಹದಿನೆಂಟು ತಿಂಗಳಲ್ಲಿ ತೊಂಬತ್ತೇಳು ಕೋಟಿ ರು ವೆಚ್ಚದಲ್ಲಿ ಇದನ್ನು ಮಾಡಲಾಗಿದೆ. ಇದಕ್ಕೆ ಪ್ರಮುಖ ಮತ್ತೊಂದು ವಿಚಾರ ಏನಂತಂದರೆ ಈ ಈ ಈ ಕೋಚ್ ಅಥವಾ ರೈಲನ್ನು ನಿರ್ಮಿಸುವ ಹೊಣೆಗಾರಿಕೆ ಯಾರ್ದಾಗಿತ್ತು ಅಂದರೆ ಉತ್ತರ ಪ್ರದೇಶದ ರಾಯ್ಬರೇಲಿರುವ ಆಧುನಿಕ ರೈಲು ಕೋಚ್ ಕಾರ್ಖಾನೆ ಏನಾಗಿತ್ತು, ಇದರ ವ್ಯವಸ್ಥೆಯನ್ನು ಇದರ ನಿರ್ಮಾಣವನ್ನು ಹೊತ್ಕೊಂಡಿತ್ತು. ಉತ್ತರ ಪ್ರದೇಶದ ರಾಯ್ಬಲಿ ಬರೇಲಿಯಲ್ಲಿರುವಂತಹ ಆಧುನಿಕ ರೈಲು ಕೋಚ್ ಆಗಿತ್ತು. ಇಲ್ಲಿ ವೈಫೈ ವ್ಯವಸ್ಥೆ ಎಲ್ಲ ಇದೆ, ವ್ಯಾಕ್ಯೂಮ್ ಶೌಚಾಲಯ, ಎಲ್ ಇ ಡಿ ಬಲ್ಪು ಎಲ್ಲ ಇದೆ. ಇದು ಪರೀಕ್ಷೆಗೆ ಅತ್ತೇನು ಅಷ್ಟೇನು ಮುಖ್ಯವಾದ ವಿಚಾರ ಆಗಿರಲ್ಲ. ಹಾಗೆಯೇ ನಿನ್ನೆ ಯೋಧರಿಗೆ ಅಂತಿಮ ನಮನ ಸಲ್ಲಿಸಲಾಯಿತು. ಈ ವಿಚಾರ ಹೃದಯ ಸ್ಪರ್ಶಿ ಆಗಂಥ ಬಹಳ ನೋವು ತರುವಂಥದ್ದು. ಇದನ್ನು ನಮ್ಮ ಗೃಹ ಸಚಿವರಾದಂಥ ರಾಜನಾಥ್ ಸಿಂಗ್ ಅವರು ರಕ್ಷ ಅವ್ರು ಏನು ಮಾಡಿದರು, ಅದಕ್ಕೆ ಹೆಗಲನ್ನು ಕೊಟ್ಟರು. ಜಮ್ಮು ಕಾಶ್ಮೀರದ ಶ್ರೀನಗರ ಜಮ್ಮು ಹೆದ್ದಾರಿಯ ಅವಂತಿಪುರ ಎಂಬಲ್ಲಿ ಗುರುವಾರ ನಡೆಸಿದಂತಹ ಸ್ಫೋಟಕ ಏನು ಜೈಷೆ ಇ ಮೊಹಮ್ಮದ್ನ ಏನು ಉಗ್ರರು ನಡೆಸಿದಂತಹ ಆತ್ಮಾಹುತಿ ಬಾಂಬ್ ದಾಳಿಯಲ್ಲಿ ನಮ್ಮ ನಲವತ್ತೆರಡಕ್ಕೂ ಹೆಚ್ಚು ಸೈನಿಕರು ಹುತಾತ್ಮರಾದರು. ಈ ಘಟನೆ ನಡೆದದ್ದು ಶ್ರೀನಗರ ಜಮ್ಮು ಕಾಶ್ಮೀರ ಹೆದ್ದಾರಿಯ ಅವಂತಿಪುರ ಎಂಬಲ್ಲಿ. ಹಾಗೆಯೇ ಈಗ ಈ ಯೋಧರಿಗೆ ಬುದ್ಗಾಂವ್ನಲ್ಲಿ ಸಿ ಆರ್ ಪಿ ಎಫ್ನ ಕ್ಯಾಂಪಸ್ನಲ್ಲಿ ಕೇಂದ್ರ ಗೃಹ ಸಚಿವರಾದಂಥ ರಾಜನಾಥ್ ಸಿಂಗ್ ಅವರು ಗೌರವ ನಮನ ಸಲ್ಲಿಸಿದರು. ಹಾಗೆಯೇ ಜಿ ಸ್ಯಾಟ್ ತರ್ಟಿ ಒನ್ ಉಪಗ್ರಹ ಉಡಾವಣೆ ಆಗಿದೆ. ಏನದು G sat G sat thirty one ಅನ್ನೋದನ್ನು ನೋಡೋಣ. ಇದು ಏಳು ಫೆಬ್ರವರಿ ಎರಡು ಸಾವಿರದ ಹತ್ತೊಂಬತ್ತರಂದು ಹನ್ನೆರಡು ಗಂಟೆ ರಾತ್ರಿ ಹನ್ನೆರಡು ಒಂಬತ್ತಕ್ಕೆ ಇದನ್ನು ಉಡಾವಣೆ ಮಾಡಲಾಯಿತು. ಹಾಗಾದರೆ ಇದರ ಬಳಕೆ ಏನು ಅನ್ನೋದನ್ನು ನೋಡೋಣ. ನೋಡಿ, ಭಾರತದ ಅತ್ಯಾಧುನಿಕ ಸಂಪರ್ಕ ಉಪಗ್ರಹ, ಅತ್ಯಾಧುನಿಕ ಸಂಪರ್ಕ ಉಪಗ್ರಹ ನೆನಪಲ್ಲಿಡಿ, ಇದು ಸಂಪರ್ಕ ಉಪಗ್ರಹ ಆಗಿದೆ. ಜಿ ಸ್ಯಾಟ್ ತರ್ಟಿ ಒನ್ನ ಫ್ರೆಂಚ್ ಗಯಾನಾದಿಂದ ಬುಧವಾರ ನಸುಕಿನಲ್ಲಿ ಏನಾಗಿದೆ, ಉಡಾವಣೆ ಮಾಡಲಾಗಿದೆ. ಇದು ದಕ್ಷಿಣ ಅಮೆರಿಕದ ಕೈರೋ ಉಡಾವಣಾ ಕೇಂದ್ರದಿಂದ ಉಡ್ಡಯನ ಮಾಡಲಾದ ಏರಿಯನ್ ಫೈವ್ ರಾಕೆಟ್ನ ಮೂಲಕ ಉಪಗ್ರಹವು ನಿಗದಿತ ಕಕ್ಷೆಗೆ ಸೇರಿತು. ಹಾಗೆಯೇ ಇತ್ತೀಚೆಗೆ ಮಧುಬಾಲ ಅವರಿಗೆ ಗೂಗಲ್ ಡೂಡಲ್ ಗೌರವವನ್ನು ಸಲ್ಲಿಸಿದೆ. ಬಾಲಿವುಡ್ನ ಪ್ರಸಿದ್ಧ ನಟಿಯಾದಂತಹ ಮಧುಬಾಲ ಅವರ ಎಂಬತ್ತಾರನೇ ಹುಟ್ಟುಹಬ್ಬದ ಅಂಗವಾಗಿ ಗೂಗಲ್ ಸಂಸ್ಥೆ ಗೂಗಲ್ ಡೂಡಲನ್ನು ಮಾಡಿದೆ. ಈ ಹಿಂದೆ ಕಲಾವಿದರಾದಂತಹ ಬೆಂಗಳೂರಿನ ಕಲಾವಿದರಾದಂತಹ ಮೊಹಮ್ಮದ್ ಸಾಜಿದ್ ಅವರು ಈ ಗೂಡಲನ್ನು I mean to say ಡೂಡಲನ್ನು ರಚಿಸಿದ್ದಾರೆ. ನಿಮಗೆ ಗೊತ್ತಿರಲಿ ಸ್ನೇಹಿತರೆ, ಮಧುಬಾಲ ಅವರು ತಮ್ಮ ಒಂಬತ್ತನೇ ವಯಸ್ಸಿನಲ್ಲಿ ಸಿನಿಮಾ ರಂಗದಲ್ಲಿ ಪ್ರವೇಶ ಮಾಡಿದರು. ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ ಹದಿನಾಲ್ಕನೇ ವಯಸ್ಸಿನಲ್ಲಿ ನೀಲ್ ಕಮಲ್ ಚಿತ್ರದಲ್ಲಿ ಅವರು ನಟಿಸಿದ್ದಾರೆ. ಇದು ಅವರ ಡೂಡಲ್, ಗೂಗಲ್ ಡೂಡಲ್. ಪ್ರಮುಖ ಪಾತ್ರದಲ್ಲಿ ನಟಿಸಿದರು. ಎಪ್ಪತ್ತಕ್ಕೂ ಹೆಚ್ಚು ಚಿತ್ರದಲ್ಲಿ ನಟಿಸಿದ ಮಧುಬಾಲ ಅವರು ಬರ್ಸಾತ್ ಕಿ ರಾತ್, ಮೊಘಲ್ ಎ ಆಜಮ್ ಮೊದಲಾದ ಚಿತ್ರಗಳಲ್ಲಿ ಅಭಿನಯಿಸಿದ್ದಾರೆ. ಸಾವಿರದ ಒಂಬೈನೂರ ಅರವತ್ತೊಂಬತ್ತು ಇಪ್ ಫೆಬ್ರವರಿ ಇಪ್ಪತ್ತ್ಮೂರರಂದು ಮೂವತ್ತಾರನೇ ವಯಸ್ಸಿಗೆ ಮಧುಬಾಲ ಅವರು ನಿಧನರಾದರು. ಹಾಗಾಗಿ ಈಗ ನೋಡಿ, ಇವರು ಭೂತಾನಿಗೆ ಭಾರತ ಭಾರತದ ರಾಯಭಾರಿಯಾಗಿ ನೇಮಕಗೊಂಡಿರುವಂತಹ ರಿಯಾಗಿ ರುಚಿರಾ ರಿಯಾಗಿ ರುಚಿರಾ ಕಾಂಬೋಜ್ ಇವರು ನೇಮಕ ಆಗಿದ್ದಾರೆ. ಯಾವ ದೇಶಕ್ಕಾಗಿದ್ದಾರೆ? ಭೂತಾನಕ್ಕೆ ಭಾರತದ ರಾಯಭಾರಿಯಾಗಿ ರಿಯಾಗಿ ರುಚಿರಾ ಕಾಂಬೋಜ್ ಅವರ ನೇಮಕ ಆಗಿದೆ. ಯಾರು ಇವರು? ಇವರು ಸಾವಿರದ ಒಂಬೈನೂರ ಎಂಬತ್ತೇಳನ ಎಂಬತ್ತೇಳರ ಕೆಡರ್ನ ಭಾರತೀಯ ವಿದೇಶ ಸೇವೆಯಲ್ಲಿ ಅಧಿಕಾರಿಗಳಾಗಿದ್ದರು. ಸದ್ಯದಲ್ಲಿ ಅಧಿಕಾರವನ್ನು ವಹಿಸಿಕೊಳ್ಳಲಿದ್ದಾರೆ. ಈ ಹಿಂದೆ ಇವರು ಪ್ಯಾರಿಸ್ನಲ್ಲಿ ಇರುವಂಥ ಯುನೆಸ್ಕೋದ ಭಾರತದ ಶಾಶ್ವತ ಪ್ರತಿನಿಧಿ ಪ್ರತಿನಿಧಿಯಾಗಿ ಕೂಡ ಸೇವೆಯನ್ನು ಸಲ್ಲಿಸಿದರು. ಜಿ ಸ್ಯಾಟ್ ಬಗ್ಗೆ ಇನ್ನೊಂದಿಷ್ಟು ಮಾಹಿತಿಯನ್ನು ಹೇಳುವಂಥ ಸಮಯ ಆಗಿದೆ. ನೋಡಿ, ನಾನು ಇದ್ರ ಬಗ್ಗೆ ಈಗಾಗಲೇ ಮಾಹಿತಿ ಹೇಳಿದ್ದೇನೆ.
ಈ ಉಪಗ್ರಹದ ಏನಪ್ಪ ವ್ಯವಸ್ಥೆ ಅಂತಂದರೆ, ಈ ಗುರು ಉಪಗ್ರಹದ ಉದ್ದೇಶ ಅಂದರೆ ತಡೆರಹಿತ ಡಿ ಟಿ ಎಚ್ ಸೇವೆಯನ್ನು ನೀಡೋದು, ಹಾಗೆಯೇ ಎ ಟಿ ಎಮ್ ಸಂಪರ್ಕದ ಮೇಲ್ ಎ ಟಿ ಎಮ್ ಸಂಪರ್ಕವನ್ನು ಮೇಲ್ದರ್ಜೆಗೇರಿಸೋದು. ಈಗ ಎ ಟಿ ಎಮ್ ವ್ಯವಸ್ಥೆ ಏನು ನೀಡ್ತಾ ಇದೆ ನೋಡಿ, ಸೆಟಲೈಟ್ ಥ್ರೂ ಏನು ಸಿಗ್ತಾ ಇದೆ, ಅದನ್ನೇನು ಮಾಡ್ತಾ ಇದ್ದಾರೆ, ಅದರ ಸಂಪರ್ಕವನ್ನು ಮೇಲ್ದರ್ಜೆಗೇರಿಸ್ತಾ ಇದ್ದಾರೆ. ಅಲ್ಲದೆ ಡಿ ಟಿ ಎಚ್ ಸೇವೆಗೂ ಕೂಡ ಇದು ಅನುಕೂಲವನ್ನು ಮಾಡಿಕೊಳ್ಳಲಿದೆ. ಭಾರತೀಯ ಬಾಹ್ಯಾಕಾಶ ಸಂಶೋಧನಾ ಸಂಸ್ಥೆ ಇಸ್ರೋ ನಿರ್ಮಿಸಿರುವ ನಲವತ್ತನೇ ಸಂಪರ್ಕ ಉಪಗ್ರಹ ಇದಾಗಿದೆ. ತಾವು ನಲವತ್ತನೇ ಸಂಪರ್ಕ ಉಪಗ್ರಹ ತಾವು ನೆನಪಲ್ಲಿಡಬೇಕು. ಸದ್ಯದಲ್ಲಿ ನಿವೃತ್ತಿಯಾಗಲಿರುವ ಕೆಲವು ಉಪಗ್ರಹಗಳ ಸ್ಥಾನವನ್ನು ಕೆ ಯು ಬ್ಯಾಂಡ್ ಹೊಂದಿರುವ ಈ ಶಕ್ತಿಶಾಲಿ ಉಪಗ್ರಹ ತುಂಬಲಿದೆ ಅಂತ ಮಾಹಿತಿ ಬಂದಿದೆ. ಹಾಗೆ I A F ಬತ್ತಳಿಕೆಗೆ ಚೀನೂಕ್ ಸೇರ್ಪಡೆಯಾಗಿದೆ. ಚೀನೂಕ್ ಯಾವುದು ಅಂದರೆ ಕ್ಷಿಪ್ರ ಸಾಗಾಣಿಕೆಗೆ ಇರುವಂಥ ಒಂದು ವ್ಯವಸ್ಥೆ. ಏನದ್ರ ಬಗ್ಗೆ ಮಾಹಿತಿ ನೋಡೋಣ. ಇದು ಹೆಲಿಕಾಪ್ಟರ್ ವ್ಯವಸ್ಥೆ ಆಗಿದೆ. ಇದನ್ನು ಅಮೆರಿಕದ ಮೂಲದ ಬೋಯಿಂಗ್ ಸಂಸ್ಥೆ ಏನು ಮಾಡಿದೆ, ನಾಲ್ಕು ಚಿನೂಕಾ ಮಿಲಿಟರಿ ಹೆಲಿಕಾಪ್ಟರ್ಗಳನ್ನು ಭಾನುವ ಭಾನುವಾರ ದಿವಸ ಗುಜರಾತ್ನ ಮುಂಡ್ರಾ ಬಂದರಿಗೆ ಬಂದು ತಲುಪಿಸಿದೆ. ಇದು ಬೋಯಿಂಗ್ ಸಂಸ್ಥೆದು, ಅಮೆರಿಕದ ಬೋಯಿಂಗ್ ಸಂಸ್ಥೆಯ ತಯಾರಿಕೆ. ಇಲ್ಲಿ ಅದು ನಾಲ್ಕು ಚಿನುಕಾ ಮಿಲಿಟರಿ ಹೆಲಿಕಾಪ್ಟರ್ಗಳನ್ನು ನೀಡಿದೆ ಭಾರತಕ್ಕೆ. ಅದು ಅವುಗಳು ಎಲ್ಲಿ ಬಂದಿದೆ ಅಂದರೆ ಗುಜರಾತ್ನ ಮುಂಡ್ರಾ ಬಂದರಿಗೆ ಬಂದು ತಲುಪಿವೆ. ಸಂಸ್ಥೆಯ ಮೊದಲ ಹಂತದಲ್ಲಿ ಪೂರೈಕೆ ಮಾಡಿದ ಈ ನಾಲ್ಕು ಹೆಪ್ ಹೆಲಿಕಾಪ್ಟರ್ಗಳು, ಇವಕ್ಕೆ C H forty seven F one ಅಂತ ಹೇಳ್ತಾರೆ. ಚಂಡೀಗಢಕ್ಕೆ ಸ್ಥಳಾಂತರ ಮಾಡಲಾಗ್ತಾ ಇದೆ. ನಂತರಗಳನ್ನು ಅವುಗಳನ್ನು ಏನು ಮಾಡ್ತಾರೆ, ವಾಯುಪಡೆಗೆ ಹಸ್ತಾಂತರ ಮಾಡಲಾಗುತ್ತೆ. ಇವ್ರು ಯಾರು ಅನ್ನುವಂಥದ್ದು ಮುಖ್ಯ ವಿಚಾರ. ಇವರು ಪ್ರದೀಪ್ ಸಿಂಗ್ ಕರೋಲಾ, ನಾಗರಿಕ ವಿಮಾನ ಕಾರ್ಯದರ್ಶಿ. ಇವರು ಏರ್ ಇಂಡಿಯಾನ ಮುಖ್ಯಸ್ಥ ಪ್ರದೀಪ್ ಸಿಂಗ್ ಕರೋಲಾ ನಾಗರಿಕ ವಿಮಾನ ಇಲಾಖೆಯ ಕಾರ್ಯದರ್ಶಿಯಾಗಿ ಕೆಲಸವನ್ನು ನೇಮಿಸಲಿದೆ ಭಾರತ ಸರ್ಕಾರ. ಏನು ಇವರು ಮೊದಲು ಎಲ್ಲಿದ್ದರು ಅಂದರೆ ಏರ್ ಇಂಡಿಯಾನ ಮುಖ್ಯಸ್ಥರಾಗಿದ್ದರು. ಪ್ರದೀಪ್ ಸಿಂಗ್ ಕರೋಲಾ ಇವರ ಹೆಸರು. ಇವರನ್ನು ನಾಗರಿಕ ವಿಮಾನ ಇಲಾಖೆಯ ಕಾರ್ಯದರ್ಶಿಯಾಗಿ ನೇಮಕ ಮಾಡಲಾಗಿದೆ. ಈ ಈಗಾಗಲೇ ಜನವರಿ ಮೂವತ್ತೊಂದರಂದು ಸೇವಾ ನಿವೃತ್ತಿ ಹೊಂದಿರುವಂಥ ರಾಜೀವ್ ನಯನ್ ಚೌಬೆ ಅವರ ಸ್ಥಾನದಲ್ಲಿ ಕರೋಲಾ ನೇಮಕ ಆಗಿದೆ. ಇವರು ಕರ್ನಾಟಕದವರೇ, ಕರ್ನಾಟಕದ ಕೆಡರ್ನವರು, ಸಾವಿರದ ಒಂಬೈನೂರ ಎಂಬತ್ತೈದರ I A S ಬ್ಯಾಚ್ನ ಅಧಿಕಾರಿಯಾಗಿದ್ದರು. ಇವರು ಯಾರು? ಇವರು ಜಗತ್ಪ್ರಸಿದ್ಧ ಭೂಪೇನ್ ಹಜಾರಿಕಾ. ಇವರಿಗೆ ಮರಣೋತ್ತರ ಪ್ರಶಸ್ತಿಯನ್ನು ನೀಡಲಾಗಿದೆ. ಆದರೆ ಯಾವುದು ಪ್ರಶಸ್ತಿ ಅಂತಂದರೆ ಕೇಂದ್ರ ಸರ್ಕಾರ ನೀಡಿದಂಥ ಅತ್ಯುನ್ನತ ಭಾರತ ಪ್ರಶಸ್ತಿ, ಭಾರತ ರತ್ನ ಪ್ರಶಸ್ತಿಯನ್ನು ಇವರು ಕುಟುಂಬ ವಾಪಸ್ ಮಾಡಿದೆ. ಕಾರಣಗಳು ಹಲವಾರಿದೆ. ಮರಣೋತ್ತರವಾಗಿ ಗಾಯಕ ಭೂಪೇನ್ ಹಜಾರಿಕಾ ಅವರಿಗೆ ಕೇಂದ್ರ ಸರ್ಕಾರ ನೀಡಿದಂತಹ ದೇಶದ ಅತ್ಯುನ್ನತ ಪ್ರಶಸ್ತಿಯಾದಂತಹ ಭಾರತ ರತ್ನವನ್ನು ಅವರ ಕುಟುಂಬ ನಿರಾಕರಿಸಿದೆ. ನಾಗರಿಕ ಪೌರತ್ವ ಕಾಯ್ದೆ ತಿದ್ದುಪಡಿ ಮಸೂದೆ ವಿರೋಧಿಸಿ ಭೂಪೇನ್ ಹಜಾರಿಕಾ ಅವರಿಗೆ ನೀಡಿದಂಥ ಭಾರತ ರತ್ನ ನಿರಾಕರಿಸುವುದಾಗಿ ಅವರ ಕುಟುಂಬ, ಅದರಲ್ಲೂ ಕೂಡ ಅವರ ಮುಖ್ಯ ಮಗ ಅಂದರೆ ಪುತ್ರ ತೇಜ್ ಹಜಾರಿಕಾ ಹೇಳಿದ್ದಾರೆ. ಅಂದರೆ ಇವರು ನಿರಾಕರಿಸಿದ ಹಿಂದಿನ ಉದ್ದೇಶ ಅಂದರೆ ಪೌರತ್ವ ತಿದ್ದುಪಡಿ ಕಾಯ್ದೆ ಏನು ಕೇಂದ್ರ ಸರ್ಕಾರ ತರ್ತಾ ಇದೆ ಅದನ್ನು ವಿರೋಧಿಸ್ತಾ ಇದ್ದಾರೆ.
ಹಾಗೆಯೇ ಇವ್ರ ಬಗ್ಗೆಯೂ ಕೂಡ ಮಾಹಿತಿಯಾಗಿದೆ. ಮತ್ತೊಬ್ಬರ ಬಗ್ಗೆ ನಾನು ನಿಮಗೆ ಮಾಹಿತಿ ಹೇಳ್ತೀನಿ ಸ್ನೇಹಿತರೆ. ಕೇಂದ್ರ ನೇರ ತೆರಿಗೆ ಮಂಡಳಿ ಮುಖ್ಯಸ್ಥ ಸುಶೀಲ್ ಚಂದ್ರ ಅವರನ್ನ ನೂತನ ಚುನಾವಣಾ ಆಯುಕ್ತರಾಗಿ ಗುರುವಾರ ನೇಮಕ ಮಾಡಲಾಗಿದೆ. ಸಾವಿರದ ಒಂಬೈನೂರ ಎಂಬತ್ತನೇ ಬ್ಯಾಚಿನ I A R S ಅಧಿಕಾರಿ ಈ ಚಂದ್ರ ಅವರು ಚುನಾವಣಾ ಆಯೋಗದ ಎರಡನೇ ಆಯುಕ್ತರಾಗಿ ಅಧಿಕಾರವನ್ನು ವಹಿಸಿಕೊಳ್ಳಲಿದ್ದಾರೆ. ಸುನಿಲ್ ಅರೋರಾ ಅವರು ಮುಖ್ಯ ಚುನಾವಣಾ ಆಯುಕ್ತರು ಅನ್ನೋದು ಇಲ್ಲಿ ನಾವು ನೆನೆಸು ನೆನೆಸ್ಕೋಬೇಕಾಗತ್ತೆ. ಹಾಗೆಯೇ ನೋಡಿ, ಇವರು ಯಾರು? ಇವರು ಸಂಜಯ್ ಸುಬ್ರಹ್ಮಣ್ಯಂ ಅಂತ. ಇವರು ಇಸ್ರೇಲ್ನ ಪ್ರತಿಷ್ಠಿತ ಡ್ಯಾನ್ ಡೇವಿಡ್ ಪ್ರಶಸ್ತಿ ಇವರಿಗೆ ಲಭಿಸಿದೆ. ಇಸ್ರೇಲ್ ನೀಡಲಾಗುವಂಥ, ಇಸ್ರೇಲ್ನಲ್ಲಿ ಡ್ಯಾನ್ ಡೇವಿಡ್ ಸಂಸ್ಥೆ ನೀಡಲಾಗುವಂಥ ಪ್ರತಿಷ್ಠಿತ ಪ್ರಶಸ್ತಿ ಡ್ಯಾನ್ ಡೇವಿಡ್ ಪ್ರಶಸ್ತಿಯನ್ನು ಭಾರತದ ಮೂಲದ ಸಂಜಯ್ ಅವರಿಗೆ, ಸಂಜಯ್ ಸುಬ್ರಹ್ಮಣ್ಯ ಅವರಿಗೆ ನೀಡಿದೆ. ಇವರು ಆಧುನಿಕ ಯುಗದ ಆರಂಭದಲ್ಲಿ ಏಷ್ಯನ್ನರು ಮತ್ತು ಯುರೋಪಿಯನ್ನರು ಹಾಗೂ ಉತ್ತರ ಮತ್ತು ದಕ್ಷಿಣ ಅಮೆರಿಕದ ಜನರು ಸಾಂಸ್ಕೃತಿಕವಾಗಿ ಮುಖಾಮುಖಿಯಾದರ ಬಗ್ಗೆ ಇವರು ಅಧ್ಯಯನ ಮಾಡ್ತಾಯಿದ್ರು. ಸಂಜಯ್ ಅವರು ಸಂಶೋಧನೆ ಮಾಡ್ತಾಯಿದ್ರು. ಇವರಿಗೆ ಈ ಪ್ರಶಸ್ತಿ ನೀಡಲಾಗಿದೆ. ಹಾಗೆಯೇ ನೋಡಿ, ಆಮ್ ಆದ್ಮಿ ಪಾರ್ಟಿಗೆ ಒಂದು ಸಣ್ಣ ಪ್ರಮಾಣದ ಮುಖಭಂಗ ಅನ್ನೋದಕ್ಕಿಂತಲೂ ಇಲ್ಲಿ ರಾಜಕೀಯವಾಗಿ ನಾವು ವಿಚಾರಗಳ ದಾರಿಗಳು ನೋಡೋದಕ್ಕಿಂತಲೂ ಕೂಡ ಏನು ಈ ವಿಚಾರಧಾರೆ ಅಂತ ಹೇಳ್ತೀನಿ. ದೆಹಲಿಯಲ್ಲಿ ಯಾರಿಗೆ ಹೆಚ್ಚು ಅಧಿಕಾರ ಸಿಗಬೇಕು ಅನ್ನೋದ್ರ ಬಗ್ಗೆ ಸುಪ್ರೀಂ ಕೋರ್ಟ್ ಇತ್ತೀಚೆಗೆ ಒಂದು ತೀರ್ಪು ನೀಡಿದೆ. ಏನದು ತೀರ್ಪು ಅಂತಂದರೆ, ರಾಷ್ಟ್ರ ರಾಜಧಾನಿ ದೆಹಲಿಯಲ್ಲಿ ಯಾರಿಗೆ ಹೆಚ್ಚು ಅಧಿಕಾರ ಸಿಗಬೇಕು ಅಂತ ಕೋರ್ಟ್ನ ಮೆಟ್ಟಲೇರಿತು ಎ I P. ಗುರುವಾರ ಅದಕ್ಕೆ ತೀರ್ಪನ್ನಿದೆ. ಹೆಚ್ಚಿನ ಅಧಿಕಾರವನ್ನು ಕೇಂದ್ರ ಸರ್ಕಾರಕ್ಕೆ ನೀಡಿದೆ. ಅಧಿಕಾರಿಗಳ ವರ್ಗಾವಣೆ ಮತ್ತು ನಿಯೋಜನೆ ಸೇರಿದಂತೆ ಆಡಳಿತಾತ್ಮಕ ಸೇವೆಯಲ್ಲಿ ನಿಯಂತ್ರಣ ವಿಚಾರದಲ್ಲಿ ಕೇಂದ್ರ ಸರ್ಕಾರ ಮೊದಲು ಅಥವಾ ರಾಜ್ಯ ಸರ್ಕಾರ ಅನ್ನೋದು ಅಲ್ಲಿ ತಿಕ್ಕಾಟಕ್ಕೆ ಕಾರಣ ಆಗಿತ್ತು. ಇಬ್ಬರು ನ್ಯಾಯಮೂರ್ತಿಗಳು ಸಿಕ್ರಿ ಹಾಗೆ ಭೂಷಣ್ ಅವರ ನೇತೃತ್ವದ ಪೀಠಕ್ಕೆ ಆ ವಿಚಾರ ವರ್ಗಾವಣೆ ಆಗಿತ್ತು. ಈಗ ತೀರ್ಪು ಹೊರಬಿದ್ದಿದೆ. ಮೋದಿ ನೇತೃತ್ವದ ಸರ್ಕಾರ ಹಾಗೂ ಕೇಜ್ರಿವಾಲ್ ನೇತೃತ್ವದ ದೆಹಲಿ ಸರ್ಕಾರ ನಡುವೆ ತಿಕ್ಕಾಟ ಕಾರಣ ಆಗಿದ್ದು, ಆ ಕಾರಣವಾದಂಥ ನಾಲ್ಕು, ಅದರಲ್ಲಿ ಆರು ಅಂಶಗಳ ಪೈಕಿ ಐದು ಅಂಶಕ್ಕೆ ಐದು ಅಂಶಗಳ ವಿಚಾರಕ್ಕೆ ಒಂದು ಒಮ್ಮತ ಬಂದಿದೆ. ಆರು ವಿಭಿನ್ನ ಬಗೆಯ ಇದೇನಿದು ತಿಕ್ಕಾಟ ಪಾಯಿಂಟ್ಗಳಿದ್ವು, ಅದರಲ್ಲಿ ಐದಕ್ಕೆ ಬಂದಿದೆ. ಒಂದು ಒಂದು ಅಂಶವನ್ನು ವಿಸ್ತೃತ ಪೀಠ ಪೀಠಕ್ಕೆ ಏನು ಮಾಡಿದೆ, ವರ್ಗಾವಣೆ ಮಾಡಲಾಗಿದೆ. ಜಂಟಿ ನಿರ್ದೇಶಕರು ಮತ್ತು ಅದಕ್ಕಿಂತ ಮೇಲಿನ ಹುದ್ದೆಯ ಅಧಿಕಾರಿಗಳನ್ನು ಗ್ರೇಡ್ ಒನ್ ಮತ್ತು ಗ್ರೇಡ್ ಟುಗೆ ವರ್ಗಾಯಿಸುವ ಅಥವಾ ನಿಯೋಜಿಸುವ ಅಧಿಕಾರವನ್ನು ಕೇಂದ್ರ ಸರ್ಕಾರಕ್ಕೆ, ಗ್ರೇಡ್ ಒನ್ ಆಫೀಸರ್ಸ್ ಮತ್ತು ಗ್ರೇಡ್ ಟು ಆಫೀಸರ್ಸನ್ನು ವರ್ಗಾವಣೆ ಮಾಡುವ ಅಧಿಕಾರವನ್ನು ಕೇಂದ್ರ ಸರ್ಕಾರಕ್ಕೆ ನೀಡಿದೆ. ಗ್ರೇಡ್ ತ್ರೀ ಮತ್ತು ಗ್ರೇಡ್ ಫೋರ್ ಈ ಅಧಿಕಾರಿಗಳ ವರ್ಗಾವಣೆ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳ ಮಧ್ಯೆ ಒಂದೇ ವೇಳೆ ಗೊಂದಲ, ಅಂದರೆ ಈ ಗ್ರೇಡ್ ತ್ರೀ ಮತ್ತು ಗ್ರೇಡ್ ಫೋರ್ಗೆ ಸಂಬಂಧಪಟ್ಟಂಥ ಏನಾದರೂ ಗೊಂದಲ ಉಂಟಾದರೆ ಆಗ ಲೆಫ್ಟಿನೆಂಟ್ ಗೌರ್ ಗವರ್ನರ್ ಏನಿದ್ದಾರೆ ಅವರು ತೀರ್ಮಾನ ತೆಗೆದುಕೊಳ್ಳುವ ಅಧಿಕಾರವನ್ನು ನೀಡಿದೆ. ಈ ಮೂಲಕನೂ ಕೂಡ ಇಲ್ಲಿ ಕೂಡ ಲೆಫ್ಟಿನೆಂಟ್ ಗವರ್ನರ್ನ ಮುಖ್ಯ ವಿಚಾರವಾಗಿ ತೆಗೆದುಕೊಳ್ಳಲಾಗಿದೆ. ಈ ಮೂಲಕ ಇದರ ಹತೋಟಿನೂ ಕೂಡ ಹೆಚ್ಚು ಕಮ್ಮಿ ಕೇಂದ್ರ ಸರ್ಕಾರದ ಕೈಯಲ್ಲಿ ಇರುತ್ತೆ. ಹಾಗೆ ಬಾಲೇಶ್ವರ್ ಒಡಿಸ್ಸಾ ಹೆಲಿಕಾಪ್ಟರ್ ಮೂಲಕ ಉಡ್ಡಯನ ಮಾಡುವ ಸಾಮರ್ಥ್ಯದ ಹೆಲೆನಾ ಕ್ಷಿಪಣಿಯನ್ನು ಭಾರತ ಯಶಸ್ವಿಯಾಗಿ ಏನು ಮಾಡಿದೆ, ಪರೀಕ್ಷೆ ಮಾಡಿದೆ. ಹೆಲೆನಾ ಏನಿದೆ ಅಂತಂದರೆ ಇದು ಹೆಲಿಕಾಪ್ಟರ್ ಮೂಲಕ ಉಡ್ಡಯನ ಮಾಡುವ ಸಾಮರ್ಥ್ಯದ ಕ್ಷಿಪಣಿ ಹೆಲೆನಾ ಈಗ ಇತ್ತೀಚೆಗೆ ಬಾಲೇಶ್ವರದ ಒಡಿಶಾದಲ್ಲಿ ಯಶಸ್ವಿಯಾಗಿದೆ. ನಾಗಾ ನಾಗಾ ನಾಗ್ ಟ್ಯಾಂಕ್ ನಿರೋಧಕ ಶ್ರೇಣಿಯ ಅತ್ಯಾಧುನಿಕ ಅತ್ಯಾಧುನಿಕ ಕ್ಷಿಪಣಿಯನ್ನು ಹೆಲಿಕಾಪ್ಟರ್ ಮೂಲಕ ಉಡಾವಣೆ ಮಾಡಲಾಯಿತು. ಇದು ಏಳು ಎಂಟು ಕಿಲೋಮೀಟರ್ ವ್ಯಾಪ್ತಿಯಲ್ಲಿ ಬರುವಂತಹ ಯಾವುದೇ ಶತ್ರು ಪಾಳೆಯದ ಇದು ಈ ಮಿಸೈಲ್ಗಳನ್ನು ಹೊಡೆದುರುಳಿಸುವಂಥ ಶಕ್ತಿ ಇದಕ್ಕೆ ಇದೆ. ನೋಡಿ ಸ್ನೇಹಿತರೆ, ಇದುವರೆಗೂ ಕೂಡ ನಾನು ಹೆಚ್ಚಿನ ಮಾಹಿತಿಯನ್ನು ನೀಡಿದೆ. ಹಾಗೆಯೇ ಇನ್ನೂ ಹೆಚ್ಚಿನ ವಿಡಿಯೋಗಳನ್ನು ನಾನು ಪ್ರಸಾರ ಮಾಡ್ತೇನೆ. ಅದು ಆಗಬೇಕು ಅಂದರೆ ಈ ವಿಡಿಯೋನ ಕೆಳಗಡೆ ಇರುವಂಥ ಶೇರ್ ಬಟನ್ ಮೂಲಕ ನೀವು ಇರುವಂಥ ಗ್ರೂಪ್ಗಳಿಗೆ ಶೇರ್ ಮಾಡಿ. ಹಾಗೆಯೇ ಈ ವಿಡಿಯೋಕ್ಕೊಂದು ಲೈಕ್ ಕೊಡ್ತೀರಾ ಅಂತ ಭಾವಿಸ್ತೇನೆ. ಇನ್ನು ಉಳಿದಂಥ ವಿಚಾರಗಳು ಸಾಕಷ್ಟಿದೆ, ಅವುಗಳನ್ನು ಕೂಡ ಪ್ರಸಾರ ಮಾಡಲಿದ್ದೇನೆ. ಹಾಗೆಯೇ ಜನವರಿ ತಿಂಗಳ ಎರಡು ಸಾವಿರದ ಹತ್ತೊಂಬತ್ತರ ಸಂಚಿಕೆಯನ್ನು ಕೂಡ ತರಲಿದ್ದೇನೆ. ಅದುವರೆಗೂ ಕೂಡ ತಾವು ಕೀಪ್ ವಾಚಿಂಗ್ ಅವರ್ ಚಾನಲ್. ಹಾಗೆ ಮು ಇವತ್ತಿನ ತರಗತಿಯಲ್ಲಿ ನಾನು S D A F D A ಪರೀಕ್ಷೆಯ ಸಾಮಾನ್ಯ ಕನ್ನಡ ಹಾಗೆ ಸಾಮಾನ್ಯ ವಿಜ್ಞ ಸಾಮಾನ್ಯ ಜ್ಞಾನದ ಪ್ರಶ್ನೆ ಪತ್ರಿಕೆಗಳನ್ನು ತರ್ತಾ ಇದ್ದೇನೆ. So keep watching. Thank you for watching.